ಎಲ್ಲರಿಗೂ ನಮಸ್ಕಾರ. ನಿಮ್ಮ saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರುವಂಥ instant ಆಗಿರುವಂಥ ಪಡ್ಡು ರೆಸಿಪಿನ ಮಾಡಿ ತೋರ್ಸತ್ತೀನಿ. ಒಂದೇ ಥರ ಪಡ್ಡು ನಿಮ್ಗೆ ತಿಂದ ತಿಂದ ಬೇಸರ ಆಗಿದ್ರೆ ಈ ರೀತಿ ಒಂದು ಹೊಸ ವಿಧಾನೊಳಗೆ ಅಕ್ಕಿ ಹಿಟ್ಟಿನ ದಿಢೀರ್ ಪಡ್ಡುನ ಮಾಡ್ಕೊಂಬರೋನು ಬರ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಹಂಗೆ ಟೈಮ್ ವೇಸ್ಟ್ ಮಾಡಲ್ದನ ನೀವು ಒಮ್ಮೆ ಟ್ರೈ ಮಾಡಿರಿ. ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇವಾಗ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಒಂದು ಮಿಕ್ಸಿಂಗ್ ಬೌಲನ್ನು ತಗೋಬೇಕು. ಅದಕ್ಕೆ ನಾನು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳತ್ತೀನಿ. ಮಾರ್ಕೆಟ್ ಒಳಗೆಲ್ಲ ಅಕ್ಕಿ ಹಿಟ್ಟು ಸಿಗ್ತೈತಿ, ಮತ್ತು ಮನೆಯೊಳಗಾದ್ರೂ ಅಕ್ಕಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬಹುದು. ನಾನು ಮನೆಯೊಳಗೆ ಮಾಡಿರುವಂಥದ್ದನ್ನು ತೊಗೊಂಡೀನಿ. ಇದಕ್ಕೆ ನಾನು ಒಂದು 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕೊಳಕತ್ತೀನಿ. ನೀವು ಈರುಳ್ಳಿ ಜಾಸ್ತಿ ಬೇಕಾದರೂ ಹಾಕೋಬೋದು, ಕಡಿಮೆ ಬೇಕಾದರೂ ಹಾಕೋದು. ಜಾಸ್ತಿ ಹಾಕೊಂಡ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಇದಕ್ಕೆ ನಾ ಇವಾಗ ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು ರುಚಿಗೆ ತಕ್ಕಷ್ಟ. ನೋಡ್ರಿ, ಇವಾಗ ಕರಿಬೇವನ್ನು ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಹಾಕೋರಿ. ಎಲಿನ ಹಾಕೊಳ್ಳೋದ್ರಿಂದ ಅದು ಒಂದು ಕಡೆ ಕರೆಕ್ಟಾಗಿ ಬರಲ್ಲಲ್ಲ, ಹಾಗಾಗಿ ಅದು ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ರಿ ಅಂದ್ರೆ ಎಲ್ಲ ಕಡೆ ಬರ್ತೈತಿ. ಇದಕ್ಕೆ ನಾವು ಒಂದು ಇಡಿಯಷ್ಟು ಕಟ್ ಮಾಡಿ ಹಾಕೊಂಡಿರುವಂಥ ಕೊತ್ತಂಬರಿ ತಗೋರಿ. ಮತ್ತು ನೋಡ್ರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಇದಕ್ಕೆ ನಾನು ಅರ್ಧ ಟೀ ಸ್ಪೂನ್ ಆಗಷ್ಟು ಸಕ್ಕರೆನ ಆ್ಯಡ್ ಮಾಡತ್ತೀನಿ. ಸಕ್ಕರೆ ಹಾಕೋದ್ರಿಂದ ಒಂದೊಳ್ಳೆ ಕಲರ್ ಬರ್ತೈತಿ. ಇದಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ನಡಿತೈತಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೊಂಡ್ಬಿಟ್ಟು ಇದನ್ನು ನೀಟಾಗಿ ಇವಾಗನ ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟ್ ನಾವು ಮೊಸರನ್ನು ಹಾಕಿ ಅಥವಾ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿವಂದ್ರೆ ಅದು ಕರೆಕ್ಟಾಗಿ ಮಿಕ್ಸ್ ಆಗಲ್ಲ. ಒಂದು ಸರಿ ಇದೆಲ್ಲನೂ ಈರುಳ್ಳಿ ಇದೆಲ್ಲನೂ ಹಾಕಿದ ಮೇಲೆ ಫಸ್ಟಿಗೆ ಇದೇ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಮೊಸರು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ರೆಡಿ ಆಗ್ತೈತಿ. ಇದಕ್ಕೆ ನಾನು ಅರ್ಧ ಕಪ್ ಆಗಷ್ಟು ಮೊಸರನ್ನು ತೊಗೊಂಡೀನಿ. 1 ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಮೊಸರು ತೊಗೊಂಡ್ರೆ ಸಾಕು. ನಿಮಗೆ ಜಾಸ್ತಿ ಬೇಕಾದರೂ ತೊಗೋರಿ. ಇದಕ್ಕೆ ನಾನು 1 ಗ್ಲಾಸ್ ಆಗಷ್ಟು ನೀರನ್ನು ಫಸ್ಟಿಗೆ ಹಾಕಿ ಮಿಕ್ಸ್ ಮಾಡೀನಿ. ಇನ್ನೂ ಸ್ವಲ್ಪ ಬೇಕು ಅನ್ನಿಸ್ತು ಇನ್ನೊಂದು ಗ್ಲಾಸ್ ನೀರನ್ನು ಹಾಕ್ಕೊಳಕತ್ತೀನಿ. ನೀರನ್ನು ನೋಡಿ ನೋಡಿ ಮಿಕ್ಸ್ ಮಾಡ್ತಾ ಹಾಕ್ರಿ, ಒಮ್ಮೆ ನೀರು ಹಾಕಕ್ಕೆ ಹೋಗಬೇಡ್ರಿ. ಇದನ್ನು ಕರೆಕ್ಟಾಗಿ ಗಂಟದು ಎಲ್ಲ ಕರಗುವಂಗೆ ಕೈ ಬಿಡೋದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದ್ರಿ, ಇವಾಗ ಇಷ್ಟು ಮಿಕ್ಸ್ ಆಗೈತಲ್ಲ, ಇಷ್ಟಾದ್ರೆ ಸಾಕು. ಪಡ್ಡು ಹಿಟ್ಟನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೋತೀವಲ್ಲ ಅದೇ ರೀತಿ ಇದನ್ನು ರೆಡಿ ಮಾಡ್ಕೊಂಬಿಡ್ರಿ. ಸಿಂಪಲ್ ಐತಿ. ಇವಾಗ ಏನೈತಿ, ನಾನು ಸೋಡಾನ ಹಾಕಾಕತ್ತೇನಿ. ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ನೋಡ್ತಿರ್ಬೋದು, ಇಷ್ಟು ಚಿಟಿಕೆ ಅಷ್ಟನ್ನು ಸೋಡಾನ ಹಾಕೊಂಡೇನಿ. ಸೋಡಾ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಒಂದು 10 ಮಿನಿಟ್ವರೆಗೂ ನೆನಿಲಕ್ಕ ಬಿಡ್ರಿ ಈ ಹಿಟ್ಟನ್ನು. ಸೋಡಾ ನಿಮ್ಗೆ ಹಾಕಿದ್ರೆ ಸ್ವಲ್ಪ ಪಡ್ಡು ಉಬ್ಬಿ ಬರ್ತಾವೆ, ಒಂದೊಳ್ಳೆ ಟೇಸ್ಟ್ ಬರ್ತೈತಿ ಅನ್ನೋ ಕಾರಣಕ್ಕೆ ಸೋಡಾ ಹಾಕತ್ತೀನಿ. ಸ್ಕಿಪ್ ಮಾಡ್ರು ನಡಿತೈತಿ. ಸೋಡಾ ಹಾಕಿದ್ರು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಡೈರೆಕ್ಟ ಪಡ್ಡು ಮಾಡ್ಕೊಂಬಿಡುದ್ರಿ. ಯಾಕಂದ್ರೆ ಸೋಡಾ ಹಾಕಿವಲ್ಲ, ನೆನೆಸೋ ಅವಶ್ಯಕತೆ ಇಲ್ಲ. ನೋಡ್ರಿ, ಇವಾಗ ಪಡ್ಡು ಮನಿನ ನಾನು ಕಾಯ್ಲಕ್ಕ ಇಟ್ಕೊಂಡಿದ್ನಿ. ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕೋಬೇಕು. ಫಸ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋರಿ, ಸೆಕೆಂಡ್ ಟೈಮ್ ಕಡಿಮೆ ಹಾಕಿದ್ರೆ ನಡಿತೈತಿ. ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಪಡ್ಡು ಮನಿ ಹಿಂಗೆ ಅಲ್ಲಾಡಿಸ್ಬಿಟ್ಟಿವಿ ಅಂದ್ರೆ ಅದು ಪಡ್ಡು ಮನಿಗೆಲ್ಲ ಎಣ್ಣೆ ಹತ್ಕೊಂಡ್ಬಿಡ್ತೈತಿ. ಇವಾಗ ಇನ್ನೇನೈತಿ, ನಾವೇನು ಹಿಟ್ಟು ಕಲಸಿ ಇಟ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು ಇದಕ್ಕೆ ಹಾಕೊಂಬಿಡೋದು. ನಾರ್ಮಲ್ ನಾವು ಪಡ್ಡು ಯಾವ ರೀತಿ ಮಾಡ್ತೀವಲ್ರಿ ಅದೇ ರೀತಿನ ಪಡ್ಡುನ ಹಾಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ ಮತ್ತು ಭಾಳ ಈಜಿನೂ ಐತ್ರಿ. ನೋಡ್ರಿ, ಎಲ್ಲ ಪಡ್ಡು ಮನೆಗೆ ನನ್ನ ಹಿಟ್ಟನ್ನು ಹಾಕೊಂಡು ಮ್ಯಾಲ ಮುಚ್ಚಿಟ್ಟಿದ್ನಿ. ಈ ರೀತಿ ಫ್ರೈ ಆಗೈತಲ್ಲ, ಒಂದು 2 ಮಿನಿಟ್ವರೆಗೂ ಇದನ್ನು ಬೇಯ್ಲಕ್ಕ ಬಿಡಬೇಕು ನೀಟಾಗಿ. ನೋಡ್ತಿರ್ಬೋದು ಕಲರ್ ಎಷ್ಟು ಸೂಪರಾಗಿ ಬಂದೈತಿಲ್ಲ. ನಾನು ಹೇಳಿನಲ್ಲ, ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿರಿ ಅಂದ್ರೆ ಸೂಪರ್ ಆಗಿರುವಂಥ ಕಲರ್ನು ಬರ್ತೈತಿ ಇದು. ಮತ್ತು ಮೆಣ್ಸಿನ್ಕಾಯ್ದೆಲ್ಲ ಕರೆಕ್ಟ್ ಹಾಕೊಂಡ್ರಿ ಅಂದ್ರೆ ಖಾರ ಉಪ್ಪು ಒಂದು ಒಳ್ಳೆ ಸಕ್ಕರೆ ಟೇಸ್ಟ್ ಸೂಪರಾಗಿರ್ತೈತಿ ನೋಡ್ರಿ. ಎಲ್ಲ ಪಡ್ಡು ತಿರುವಿ ಹಾಕೊಂಡ್ಮೇಲೆ ಇನ್ನೊಂದು 2 ಮಿನಿಟ ಈ ಕಡೆ ಸೈಡನ್ನು ಬೇಯಿಸ್ಕೊಂಬಿಡಬೇಕು. ನೋಡ್ರಿ, ಫೈನಲ್ ಆಗಿ ರೆಡಿ ಆಯಿತು. ಎಷ್ಟು ಸೂಪರಾಗಿ ಬಂದವು, ಕಲರ್ ಮಾತ್ರ ಎಷ್ಟು ಸೂಪರಾಗಿ ಐತಲ್ಲ, ಮತ್ತು ಅಟ್ಟ ಕ್ರಿಸ್ಪಿಯಾಗಿನೂ ಇರ್ತೈತಿ. ಮ್ಯಾಲೆಲ್ಲ ಕ್ರಿಸ್ಪಿಯಾಗಿ ಒಳಗೆಲ್ಲ ಫುಲ್ ಸಾಫ್ಟಾಗಿ ಸೂಪರಾಗಿ ಬರ್ತೈತ್ರಿ. ನೋಡ್ರಿ, ಫೈನಲ್ ಆಗಿ ತೋರ್ಸತ್ತೀನಿ. ನೀವು ಒಮ್ಮೆ ಈ ಪಡ್ಡು ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ವಿಡಿಯೋನ ಎಂಡತನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.